ಮುದ್ದು ರಾಮನ ಬದುಕು ಇದು ಎರಡನೆಯ ಸಂಕಲನ. ಇದರಲ್ಲಿಯ ಕೊನೆಯ ಪ್ರಕರಣ. ಅದಕ್ಕೂ ಮೊದಲು ಪ್ರಾರ್ಥನೆ. ಯಾರ ನಾಮಾವಳಿಯ ಬಲದಿಂದ ಈ ವಿಶ್ವ ಇನಿತು ಅದರದೆ ತನ್ನ ಕಕ್ಷೆಯಲ್ಲಿ ಇದೆಯೋ, ನೆನೆದಾರ ಹನುಮಂತ ಸಾಗರವ ದಾಟಿದನು, ನಮಿಸು ಆ ಮಹಿಮನಿಗೆ ಮುದ್ದು ರಾಮ. ಆ ಕೊನೆಯ ಪ್ರಕರಣ, ಈ ಕೊನೆಯ ಪ್ರಕರಣದ ಶಿರೋನಾಮೆ ಬಾಳು ಋಣಗಳ ಮಾಲೆ. ಬಾಳು ಋಣಗಳ ಮಾಲೆ. <laughs> ಇದರ ಉಪಶೀರ್ಷಿಕೆಗಳು ಕೇವಲ ಐದು. ಬಾಳ ಬಣ್ಣ, ಜೀವನ ಹೆಂಗಿರ್ತದ ಅಂತ. ನಿಯತಿ ನಕ್ಷೆ, ನಿಯಮಗಳು, ರೀತಿಗಳು, ವಿಧಾನಗಳು ಹೇಗಿರಬೇಕು ಅಂತ. ಜೀವನ ಪಯಣ, ಹೇಗೆ ಜೀವನ ಸಾಗ್ತದ ಅಂಥೇಳಿ. ಜೀವನ ಪಾಠ, ಯಾವ ಪಾಠವನ್ನು ನಾವು ಕಲಿತಾ ಇರಬೇಕು ಅಂತ. ಕೊನೆಯದು ನಮನ. ಈ ಮುದ್ದುರಾಮನ ಬದುಕು ಈ ಎರಡನೆಯ ಸಂಕಲನದ ಕೊನೆಯ ಮೂರು ಚೌಪದಿಗಳು ನಮನ ಉಪಶೀರ್ಷಿಕೆಯನ್ನು ಪಡೆದಾವೆ. ಈ ಪುಸ್ತಕ ಮೊದಲು ಮುದ್ದುರಾಮನ ಬದುಕು ಬೆಳಕು ಅಂಥೇಳಿ ಎರಡು ಸಾವಿರದ ಹನ್ನೆರಡರಂದು ಪ್ರಕಟ ಆಗಿತ್ತು. ಆವಾಗ ಪೂಜ್ಯ ಶ್ರೀ ಶಿವಪ್ಪನವರು ನನಗಿದನ್ನು ಕೊಡುಗೆಯಾಗಿ ಕಳಿಸಿದ್ದರು. ಇವತ್ತು ಒಂದೇ ಶಬ್ದ, ಮುದ್ದುರಾಮನ ಬದುಕು. ನನಗೆ ಬಹಳ ಆಶ್ಚರ್ಯ ಅನ್ನಿಸ್ತದೆ. ಆವಾಗ ನನಗೆ ಎರಡು ಸಾವಿರದ ಹನ್ನೆರಡರಲ್ಲಿ ಬಂದಾಗ ನಾನು ಅವುಗಳನ್ನೆಲ್ಲ ಓದ್ತಾ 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 ಹೋದೆ, ಎಷ್ಟೋಕ್ಕೊಂದು ಮೆಚ್ಚಿಕೊಂಡೆ. ಅದರಲ್ಲಿಯೂ ಆ ಕೊನೆಯ ಎರಡು ಚೌಪದಿಗಳನ್ನು ನಾನು ಬಹಳ ಮೆಚ್ಚಿಕೊಂಡೆ. ಅವು ನಮನ ಉಪಶೀರ್ಷಿಕೆಯಲ್ಲಿದ್ದವು. ಆ ಕೊನೆ ಅದರೊಳಗೆ ಕೊನೆ ಎರಡು ಮಾತ್ರ ನಿಂದೂ ನನ್ನ ಪ್ರತಿದಿನದ ಪ್ರಾರ್ಥನೆಯಲ್ಲಿ ಅವೇ. ಸಂಜೆ ಮುಂದೆ ನಾನು ಕುಟುಂಬದವರೊಡನೆ ಮುಂಬೈಯಲ್ಲಿಯೇ ನಮ್ಮ ಎರಡನೇ ಮಗಳು ಪ್ರತಿಭಾ, ಮಂಗಳೂರಿನ ಡಾಕ್ಟರ್ ಶುಭದಾ, ಇವರೆಲ್ಲರ ಕುಟುಂಬದೊಡನೆ ಕೂಡುವ ಮಾ ಪ್ರಾರ್ಥನೆಯಲ್ಲಿ ನಾವು ಇದು ವೈಫೈ ಮೂಲಕ ಎಲ್ಲರೂ ನೋಡುತ್ತಾ ನೋಡುತ್ತಾ ಪ್ರಾರ್ಥನಾ ಮಾಡ್ತೇವೆ. ಆ ಎರಡು ಚೌಪತಿಗಳು ಉಂಟು, ಅವನ್ನ ಹೇಳ್ತೇನೆ ಏನೆಂಬುದು. ಈಗ ಆ ಚೌಪತಿಗಳ ವಾಚನವನ್ನು ಪ್ರಾರಂಭ ಮಾಡ್ತೇನೆ. ಯಾವುದಿದು ಬದುಕಿನ ಬಣ್ಣ? ಏನದು ಬದುಕಿನ ಬಣ್ಣ? ಯಾವ್ಯಾವ ರೀತಿ ಇರ್ತದೆ, ಯಾವ್ಯಾವ ವಿಧಾನದಲ್ಲಿರ್ತದೆ ಬದುಕು ಎಂಬುದನ್ನು ತೋರಿಸ್ಲಿಕ್ಕೆ ಎಷ್ಟೊಂದು ಚೌಪದಿಗಳಿಂದ ಬರೆದಾರಂದ್ರೆ ಆಶ್ಚರ್ಯ ಅನ್ನಿಸ್ತದೆ. ಅವು ಇದು ಇವರೇನ ಅನ್ನುವರೋ ಅವರೇನ ನೆನೆಯುವರೋ ಎಂದೆನುತ ಸೊರಗಿ ನೀ ನಿದ್ದೆಗೆಡುವೇಕೆ, ನೀಯಷ್ಟೇ ನೆಟ್ಟಗಿರು ಟೀಕೆಗಿದೆ ಅವಕಾಶ, ಇರು ನೀನು ನಿನ್ನಂತೆ ಮುದ್ದು ರಾಮ. ಈಗ ನೆಕ್ಸ್ಟ್ ಮುಂದಿನ ಇದು, ಈ ಜಗದ ತುಣುಕು ನಾಯನುತ ನಡೆದರೆ ಆಗ ನಿನದು ಸುಂದರ ಲೋಕ ನಿನದು ಈ ವಿಶ್ವ, ಕಿರಿದ ಹಿರಿದಾಗಿಸುವ ಸತ್ವವಿದೆ ಎದೆಯಲ್ಲಿ ನಿವಿಲಕ್ಷಣ ಜೀವಿ ಮುದ್ದು ರಾಮ. ವಿಶ್ವಮಾನವ, ವಿಶ್ವಮಾನವ. ಪುಸ್ತಕದ ಮಹತ್ವ ಹೇಳ್ತದೆ ಇದು ಮುಂದಿಂದು. ಓದುತ್ತೋದುತ್ತ ಮುಂದೆ ಪುಟ ತಿರುವಿದಂತೆ ನೀ ಮುಗಿಯುವುದು ಹೊತ್ತಿಗೆಯ ಒಂದು ಅಧ್ಯಾಯ, ಮತ್ತೆ ನವ ಅಧ್ಯಾಯ ಕೊನೆಗೊಂದು ನಿಲುಗಡೆಯು ಬಾಳೊಂದು ಸಂಪುಟವೋ ಮುದ್ದು ರಾಮ. ಅದರಂತೆ ಜೀವನವೂ ಒಂದು ಸಂಪುಟ ಅಂತ ಹೇಳ್ತದೆ. ಆಮೇಲೆ ಒಂದು ನಿಯಮವನ್ನು ಹಾಕ್ಕೋಬೇಕು, ಅದರಂತೆ ನೀನು ಕೆಲಸ ಮಾಡಬೇಕು, ಕೆಲಸ ಕಾರ್ಯಗಳನ್ನು ಮಾಡಬೇಕು. ಸಂಕಲ್ಪ ಶುದ್ಧವಿರೆ ಒಳಿದದರ ಫಲಪ್ರಾಪ್ತಿ, ನೂರು ಕೇಡಿಗೆ ಮೂಲ ದುಷ್ಟ ಸಂಕಲ್ಪ. ಕರ್ಮ ಕರ್ಯದೊಯ್ಯುವುದು ಸತ್ವದನುರೂಪದಲ್ಲಿ ಮನುಜ ಯತ್ನ ನಿಮಿತ್ತ ಮುದ್ದು ರಾಮ. ಈಗ ನೋಡಿ, ವಿಧಿ ಅದೃಷ್ಟನೂ ನಮ್ಮ ಜೋಡಿ ಇರ್ತದೆ. ಎಷ್ಟೋ ಸರಿ ನಾವು ಒಳ್ಳೆಯದನ್ನು ಮಾಡಲಿಕ್ಕೆ, ಏನೋ ಒಂದು ಕರುಣೆಯನ್ನು ತೋರಿಸಲಿಕ್ಕೆ ಅಂತ ಹೇಳುವಂತಹ ಒಂದು ಅಪರೂಪವಾದ ಕಂಬನಿಯ ನೊರೆಸಲಿಕ್ಕೆ ಭರವಸೆಗೆ ತುಂಬಲಿಕ್ಕೆ ಯಾರೋ ಬಳಿ ಬಲ್ಲಲ್ ನಿಲ್ವರು ಒತ್ತಡದ ದಿನದಿ, ಯಾರವರು ಎಂಬುದನ್ನು ಊಹಿಸುವುದು ಅತಿ ಕಷ್ಟ, ಕೊಡುಗೆ ವಿಧಿ ಕೈವಾಡ ಮುದ್ದು ರಾಮ. ಬರ್ತಾರೆ, ನಿಮಗೆ ಸಹಾಯ ಮಾಡಲಿಕ್ಕೆ ಬಂದೇ ಬರ್ತಾರೆ. ಇನ್ನು ನಂಬಿಕೆ, ನಂಬಿಕೆ ಬಹಳ ಮಹತ್ವ ಜೀವನದಲ್ಲಿ. ದೇವರ ಮೇಲೆ ನಂಬಿಕೆ, ಬಂಧು ಬಾಂಧವರ ಜೋಡಿ ನಂಬಿಕೆ, ಗೆಳೆಯರಲ್ಲಿ ನಂಬಿಕೆ. ಕೂ ಕೂಡಿ ಬಂದರೆ ಕಾಲ ದೇವನಕ್ಕರೆ ಆಗ ಕಷ್ಟ ಕೊನೆಯಾಗುವುದು ಹೂವೆತ್ತಿದಂತೆ, ದುಗುಡ ಮುಳ್ಳಿನ ಮಾಲೆ ಹೂಹಾರವಾಗುವುದು, ಇರಲಿ ನಂಬಿಕೆ ಮನದಿ ಮುದ್ದು ರಾಮ.
ಆಮೇಲೆ ಜೀವನದಾಗ ನಿಲ್ಲೋಂಗಿಲ್ಲ, ಸತತ ಜೀವನ ಸಾಗಲೇಬೇಕು ಅನ್ನುವಂಥ ಅದ್ಭುತವಾದಂಥ ಒಂದು ಚೌಪದಿ. ಈ ಬಾಳು ಪರಿಮಳದ ಹೂಹಾದಿ ಏನಲ್ಲ, ನಡೆವಾಗ ಅಲ್ಲಲ್ಲಿ ಇದೆ ಕಲ್ಲು ಮುಳ್ಳು, ತೊಡಕೆಂದು ಕುಳಿತರದು ಸಂಚಾರ ಎನಿಸುವುದೇ ಪಯಣ ಸಾಗಲೇಬೇಕು ಮುದ್ದು ರಾಮ, ಪಯಣ ಸಾಗಲೇಬೇಕು ಮುದ್ದು ರಾಮ. ಆಮೇಲೆ ಏನಾಗ್ತದೆ ಅಂತಂದ್ರೆ, ಯಾವ ರೀತಿ ನಾವು ಬೇರೆ ಬೇರೆ ಥರನಾಗಿ ಬದುಕಬೇಕು ಅಂಥೇಳಿ ಒಂದು ಹೇಳಿದ್ನಲ್ಲ ಆಗಲೇ, ಆ ಉಪಶೀರ್ಷಿಕೆಗಳನ್ವಯ ನೀವು ಬೇರೆ ಬೇರೆ ರೀತಿಯಾಗಿ ನಿಯಮಗಳನ್ನು ಇಚ್ಛೆ ಹೊಂದಿರಬೇಕು ಅಂತ. ಹೀಗಾಗು ಹಾಗಾಗು ಎನ್ನುವ ನುಡಿ ಇದೆ ನೂರು, ಎಂತೊಲಿಯುವುದೇ ಮನಸ್ಸು ಆಗು ಅದರಂತೆ. ನಿನ್ನ ಅಂತರಂಗ ಅಂತರಂಗದಂಗ ನಡಿ. ತನ್ನಿಚ್ಛೆಯಂತೆ ತೊರೆ ಹರಿದು ಸೇರದೆ ಕಡಲ, ತೊರೆ ರೂಪ ತಾಳು ನೀ ಮುದ್ದು ರಾಮ. ಆಮೇಲೆ ಜೀವನದಾಗ ಏನೇನು ಬರ್ತದಲ್ಲ ಎಲ್ಲ ಬರ್ತದೆ. ಸಿರಿ ಬಂತು ನಗು ಆಗ, ಬರ ಬಂತು ನಗು ಆಗ, ಬರನಿರತ ಉಳಿಯುವುದೇ ಸಿರಿಯ ಪರಿಯಂತೆ. ಖಿನ್ನತೆಗೆ ಮಣೆ ಹಾಕಿ ಉಣ್ಣದಿರು ತಂಗಳನ್ನು, ಬಂದುದನು ಒಪ್ಪಿಕೋ ಮುದ್ದು ರಾಮ, ಬಂದುದನು ಒಪ್ಪಿಕೋ ಮುದ್ದು ರಾಮ. ಒಂದು ಗುರಿಯನ್ನಿಟ್ಟುಕೊಂಡು ಹೋಗಬೇಕು, ಒಂದು ಕುರಿ ಆಗಬೇಡ ಅಂತ ಹೇಳ್ತದೆ ಈ ಶ್ಲೋಕ, ಈ ಚೌಪದಿ. ಯಾರೋ ಹೋದರು ಎಂದು ಹಿಂಬಾಲಿಸುವೆ ಏಕೆ, ಕುರಿಯಾಗದಿರು ಹೋಗಿ ಅವರಿವರ ಹಿಂದೆ. ಆಹ, ಉಪದೇಶ ನೂರಿರಲಿ ಸತ್ಯಾನುಭವ ನಿನ್ನದು, ನಿನ್ನ ಗುರಿ ನಿನ್ನದೋ ಮುದ್ದು ರಾಮ. ಆಮೇಲೆ ತೃಪ್ತಿ ಇರಬೇಕು ಮನುಷ್ಯಾಗ, ಬೇಕಾದಷ್ಟು ತೃಪ್ತಿ, ಸರಳತೆ ಭಾಳ ಮಹತ್ವ ಬದುಕಿನಲ್ಲಿ ಅಂತ ಹೇಳುವಂಥ ಅಪರೂಪದ ಚೌಪದಿ. ಸರಳತೆಯ ಸೂತ್ರದಲ್ಲಿ ಸತತ ನಂಬಿಕೆ ಇರಲಿ, ಮನದ ಹದ ಕೆಡದಿರಲಿ, ಮೊಗದಿ ನಗೆ ಇರಲಿ, ನಾನು ನನ್ನದು ಎನ್ನುವ ಭಾವ ಕರುಗುತ್ತಲಿರಲಿ, ತೃಪ್ತಿ ಮನೆ ಮಾಡಿರಲಿ, ತೃಪ್ತಿ ಮನೆ ಮಾಡಿರಲಿ ಮುದ್ದು ರಾಮ. ಆಮೇಲೆ ಎಲ್ಲ ಇರ್ತದೆ, ಆದರೂ ನನಗೆ ಅತೃಪ್ತಿಯ ಭಾವ ತೋರಿಸ್ಬೇಡ ಅಂತ ಹೇಳಲಿಕ್ಕೆ ಇದೊಂದು ವಚನ. ಇರುವುದಕ್ಕೆ ಮನೆ ಇರಲು, ತಿನ್ನುವುದಕ್ಕೆ ಹಣ್ಣಿರಲು, ಕುಡಿಯುವುದಕ್ಕೆ ನೀರಿರಲು, ಅಳುವೆ ಏಕೆ ಇನ್ನೇಕೆ, ನಡೆಯುವುದಕ್ಕೆ ಇದೆ ಕಾಲು, ಕೇಳಲಿಕ್ಕೆ ಇದೆ ಹಾಡು, ಹುಚ್ಚನಂತಾಡದಿರು ಇರೋ ಮುದ್ದು ರಾಮ. ಅದ್ಭುತ ಅಲ್ಲ ಚಿಂತನೆಗಳು. ಇನ್ನು ಇದು ಬಾಳು ಋಣ ಮಣಿಮಾಲೆ, ಬಾಳು ಋಣ ಮಣಿಮಾಲೆ. ಇದು ಇದೇ ಉಪ ಕೊನೆಯ ಸಂಚಿಕೆ, ಕೊನೆಯ ಪ್ರಕರಣದ ಒಂದೇ ಒಂದು ಉಳ್ಕಿದಲ್ಲೆಲ್ಲ ಋಣದ ಬಗ್ಗೆ ಸ್ವಲ್ಪ ಸ್ವಲ್ಪ ಟಚ್ ಇದೆ, ಆದರೆ ಇದೊಂದು ಮಾತ್ರ ನೋಡಿ. ಯಾವ ಗಳಿಗೆ ಎಲ್ಲಾರು ಯಾವ ರೂಪದಲೆಮಗೆ, ಆಹಾ, ಯಾವ ಗಳಿಗೆ ಎಲ್ಲಾರು ಯಾವ ರೂಪದಲೆಮಗೆ ಅಭಯ ಹಸ್ತವ ಚಾಚಿ ನೆರವ ನೀಡುವರೋ, ನೆರವ ನೀಡಿರುವರೋ, ನೆರವ ನೀಡವರೋ, ಬಾನಂಚಿನಿಂದೆಂತು ಕರಣೆ ಮಿಂಚುವದಿಸುವುದೋ, ಬಾಳು ಋಣಿ ಬಾಳು ಋಣಮಣಿಮಾಲೆ ಮುದ್ದು ರಾಮ, ಬಾಳು ಋಣಮಣಿಮಾಲೆ ಮುದ್ದು ರಾಮ. ಆಮೇಲೆ ಆ ಹೇಳಿದ್ನಲ್ಲ, ಆ ಕೊನೆಯ ಎರಡು ಶ್ಲೋಕಗಳು ಅದ್ಭುತವಾದ ಒಂದು ಪ್ರಾರ್ಥನಾ ಪದ್ಯಗಳು. ಒಂದನೇದ್ದು ಆ ತಾಯಿ ತಂದೆಯರನ್ನು ಕುರಿತು, ಎರಡನೇದು ಗುರು ಬಂಧು ಬಾಂಧವರು, ಆಮೇಲೆ ಎಲ್ಲ ಬಾಂಧವರನ್ನು ಕುರಿತು ಭಾಳ ಅದ್ಭುತವಾದ. ಹೊತ್ತಾರೆ ಎದ್ದಾಗ ರಾತ್ರಿ ಮಲಗುವ ಮುನ್ನ ನೆನೆ ಮೊದಲು ಬಾಳಿನಲ್ಲಿ ಬೆಳಕ ತಂದವರ, ಅವರಿತ್ತ ದೋಣೆಯಲಿ ಪಯಣ ನಿನ್ನದು ಎಂದು ನಮಿಸು ತಲೆಬಾಗಿನೀ ಮುದ್ದು ರಾಮ. ಅದ್ಭುತ. ಇನ್ನೊಂದು ಆ ಗುರುವನ್ನು ಬಂಧು ಬಾಂಧವರನ್ನು ಕೂಡಿದಂಥ ನೋಡಿದೆ ಕೊನೆಯ ಪ ಚೌಪದಿ ಈ ಮುದ್ದು ರಾಮನ ಬದುಕಿನಲ್ಲಿ ಕೊನೆಯ ವಿದ್ಯೆ ಕಲಿಸಿದ ರಮೆಗೆ ಯಾರೋ ಅಕ್ಕರೆಯಿಂದ ಅಬ್ಬ, ಅನ್ನವಿತ್ತರು ಯಾರೋ ಅತಿ ಮಮತೆಯಿಂದ, ಯಾರೋ ತಿದ್ದಿದರೆಮ್ಮ ದಿನ ದಿನದ ನಡೆನುಡಿಯ ನಮಿಸೋ ಆ ಚೇತನಕ್ಕೆ ಮುದ್ದು ರಾಮ. ಅದ್ಭುತವಾದ ನಿರೂಪಣೆ ಇವೆರಡು ಚೌಪದಿ. ಆಮೇಲೆ ಮೊದಲು ಇನ್ನೊಂದು ಚೌಪದಿ ಇದೆ, ಇವೆರಡರ ಮೇಲೆ ಒಂದಿದೆ. ಆ ಒಂದು ಆ ಚೌಪದಿಯನ್ನು ಓದ್ತೇನೆ. ಅದರಿಂದ ಈ ಮುದ್ದುರಾಮನ ಮನಸ್ಸು, ಮುದ್ದುರಾಮನ ಸಾರಿ ಬದುಕು ಈ ಎರಡನೆಯ ಅವತಾರದ ಒಂದು ಮುಕ್ತಾಯ, ಒಂದು ಮಂಗಲ ಆಗುತ್ತದೆ. ಮತ್ತೆ ನಾಳೆ ಮೂರನೆಯ ಸಂಕಲನ ಪ್ರಾರಂಭವಾಗುತ್ತದೆ. ಯಾವುದೇ ಮನ್ನಣೆಗೆ ಇನಿತು ಹಾ ತೊರೆಯದೆಯೇ ಚಲುಚಿತ್ರ ಬಿಟ್ಟು ಹೋದವರೆಷ್ಟೋ ಜಗದಿ, ಮಹನೀಯರವರೆಮಗೆ ಮಾರ್ಗದರ್ಶಕರಿಲ್ಲಿ, ನಮಿಸೋ ಆ ಪದತಲಕೆ ಮುದ್ದು ರಾಮ, ನಮಿಸೋ ಆ ಪದತಲಕೆ ಮುದ್ದು ರಾಮ.